Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಂಗಳವಾರ ಹಾಗೂ 1ನೇ ತಾರೀಕು ಸ್ನೇಹಿತರೆ. 1ನೇ ತಾರೀಕು ಅಂದರೆ ನಮಗೆ ಮೊದಲನೇ ದಿನ, ಅಂದರೆ ತಿಂಗಳಲ್ಲಿ ಮೊದಲನೇ ದಿನ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನಿಮಗೆ ಯಾವ ದಿನನಾದರೂ ಸ್ಯಾಲ್ರಿ ಬರಲಿ ಅಥವಾ ನೀವು ಬಿಸ್ನೆಸ್ ಮಾಡ್ತಾಯಿರಿ, ತೊಂದರೆ ಇಲ್ಲ. ಆದರೆ ನಮಗೆ ತಿಂಗಳಲ್ಲಿ ಮೊದಲನೇ ದಿನ ಅನ್ನೋದು ಪ್ರಾರಂಭ ಆಗುತ್ತೆ. ಹಾಗೆ ಕಡೆಯಲ್ಲಿ ನಮಗೆ ಅಂದರೆ ತಿಂಗಳ ಕೊನೆಯಲ್ಲಿ ಸ್ವಲ್ಪನೂ ಕಾಸಿರೋದಿಲ್ಲ, ಬಿಡಿಗಾಸು ಕೂಡ ಇರೋದಿಲ್ಲ ಅಂತ ನಾವು ಹೇಳ್ತೀವಿ ನೋಡಿ. ಹಾಗೆಲ್ಲ ಈ ಪರಿಹಾರಗಳನ್ನ ಅಂದರೆ ತಿಂಗಳಲ್ಲಿ ಮೊದಲನೇ ದಿನ ಬರುವಾಗ ನೀವು ನೋಡಿಕೊಂಡು ಈ ಪರಿಹಾರನ ಮಾಡಿಕೊಂಡಾಗ ತುಂಬ ವಿಶೇಷವಾಗಿರುತ್ತೆ. ಈ ಪರಿಹಾರಗಳಿಗೆ ಯಾವುದೇ ಖರ್ಚಿಲ್ಲ, ಪ್ರತಿಯೊಂದು ಸುಲಭವಾದ ವಿಧಾನದಲ್ಲೇ ಕಷ್ಟಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿರ್ತಾರೆ ಸ್ನೇಹಿತರೆ. ಯಾಕೆ ಅಂದರೆ ಮನುಷ್ಯನಿಗೆ ಪ್ರತಿ ಸಾರಿ ಕಷ್ಟ ಬರ್ತಾನೇ ಇರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಪುಷ್ಪ ಅಂತ ಅಂದ್ಬಿಟ್ಟು, thank you sister, ಆ ಥರ ಇದೆ ಒಂದು ನನ್ನ ಹತ್ರ ಕೂಡ ನೋಟು ಅಂತ ಹೇಳಿದ್ದಾರೆ. ನಿನ್ನೆ ಒಂದು ವಿಡಿಯೋ ಹೇಳಿದ್ದೆ, ಆ ಥರ 786 ಅನ್ನುವ ನೋಟಿಂದ ನನಗೂ ಕೂಡ ಒಳ್ಳೆಯದಾಗಿದೆ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಈ ಥರ ಸ್ನೇಹಿತರೆ ನೋಡಿ, ಕೆಲವೊಂದು ನಾವೇನು ಅಂದ್ಕೊಳ್ತೀವಿ ನೋಡಿ, ಅದಾಗಲಿಲ್ಲ ಅಂದರೆ ನಂಬಿಕೆನೇ ಕಳ್ಕೊಳ್ಬಿಡ್ತಾರೆ. ಅಂದರೆ ನಮ್ಮ ಪ್ರಯತ್ನ ಇರುತ್ತೋ ಇಲ್ವೋ, ಏನೋ ಒಂದು ವಿಡಿಯೋ ನೋಡಿದ್ದೀವಿ, ಅದನ್ನು ಮಾಡಿಕೊಂಡ್ರೆ ನೋಡೋಣ ವರ್ಕೌಟ್ ಆಗುತ್ತೋ ಇಲ್ವೋ, ಆಗಲಿಲ್ಲ ಅಂದರೆ ಇದಾಗೇ ಇಲ್ಲ, ಎಷ್ಟು ಪ್ರಯತ್ನ ಪಟ್ರು ಅನ್ನೋ ಥರ ನಿಜವಾಗ್ಲೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಏನೇ ಮಾಡಲಿ ನೀವು ನಮ್ಮ ವಿಡಿಯೋನೇ ನೋಡಿ ಅಂತ ಹೇಳ್ತಾ ಇಲ್ಲ, ನೀವು ಯಾವುದೇ ನೋಡಿದ್ರೂ ಅದಕ್ಕೆ ಬೇಕಾಗಿರುವುದು ಒಂದು ನಂಬಿಕೆ, ಶ್ರದ್ಧಾಭಕ್ತಿ. ಅದನ್ನು ನೀವು ಎಲ್ಲೇ ನೋಡಿ ಮಾಡ್ಕೊಳ್ಳಿ, ತುಂಬ ವಿಶೇಷವಾಗಿ ನಿಮಗೆ ಫಲ ಕೊಡಬೇಕು ಅಂದರೆ ದಯವಿಟ್ಟು ಮೊದಲು ನೀವು ಯಾವ ದಾರಿಯಲ್ಲಿ ಇದ್ದೀರಾ ನೋಡಿ, ಅದಕ್ಕೆ ಏನು ಪ್ರಯತ್ನ ಬೇಕು ಅದನ್ನೆಲ್ಲ ಪ್ರಯತ್ನ ಪಡಲೇಬೇಕು. ಅದರ ಜೊತೆ ನಮಗೆ ದೇವರ ಆಶೀರ್ವಾದ, ಈ ಥರ ಪರಿಹಾರಗಳು ಅನ್ನೋದು ಸಿಗೋದು ಸ್ನೇಹಿತರೆ. ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬಿಟ್ಟಿದ್ದೀವಿ, ನಮ್ಮ ಪ್ರಯತ್ನನ ನಾವು ಬಿಡ್ತೀವಿ ಅಂದರೆ ನಿಜವಾಗ್ಲೂ ಅದು ವರ್ಕೌಟ್ ಆಗಲ್ಲ. ಪ್ರಯತ್ನದ ಜೊತೆ ಈ ರೀತಿ ಪರಿಹಾರಗಳು ನಮಗೆ ದಾರಿಯನ್ನು ತೋರಿಸುತ್ತೆ. ಏನೇ ಕಷ್ಟ ಬಂದ್ರೂ ಅದನ್ನು ಎದುರಿಸುವ ಒಂದು ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ.
ನಮ್ಮ ಮನಸ್ಸಲ್ಲಿ ಒಂದು ಆಸೆಯನ್ನು ಮೂಡಿಸುತ್ತೆ. ಅಂದರೆ ನಿರಾಸೆ ಪಡದೆ ನಾವು ಕೂಡ ಮಾಡ್ಕೊಳ್ಬೋದು, ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನುವ ಮನಸ್ಥಿತಿಗೆ ನಾವು ಬಂದಾಗ ನಿಜವಾಗ್ಲೂ ರಿಸಲ್ಟು ಬಹಳ ಚೆನ್ನಾಗಿರುತ್ತೆ. ದಯವಿಟ್ಟು ನೀವು ಬರೀ ಇದನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತ ಮಾತ್ರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರಯತ್ನದ ಜೊತೆ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಏನು ಪರಿಹಾರ ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಮನುಷ್ಯ ಅಂದ ಮೇಲೆ ಕಷ್ಟಗಳು ಬರ್ತಾನೆ ಇರುತ್ತೆ. ದೇವರು ಪ್ರತಿ ಸಾರಿ ನಮ್ಮ ಜೊತೆ ಇರೋದಕ್ಕಾಗೋದಿಲ್ಲ. ಅದರಿಂದನೇ ಪರಿಹಾರಗಳ ಮುಖಾಂತರ ದೇವರು ಸದಾ ನಮ್ಮ ಜೊತೆ ಇರುವ ರೀತಿಯಲ್ಲಿ ತೋರಿಸೋದು. ಅದು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಕೊನೆಯ ದಿನ ಹಾಗೂ ಮೊದಲನೇ ದಿನ ಅನ್ನೋದು ತುಂಬ ಒಂದು ಮೊದಲನೇ ದಿನ ಅಂದರೆ ನಮ್ಮ ಕೈ ತುಂಬ ಕಾಸಿರುತ್ತೆ ಅನ್ನುವ ಒಂದು ಉತ್ಸಾಹ ಇರುತ್ತೆ. ಕಡೆಯ ದಿನ ಅಂದರೆ ಕಾಸಿರೋದಿಲ್ಲ, ಮತ್ತೆ ಸಾಲ ಮಾಡ್ಕೊಳ್ಬೇಕು ಅನ್ನುವ ಮನಸ್ಥಿತಿಯಲ್ಲಿರ್ತೀವಿ. ಕಷ್ಟ ಅಂತಂದ್ಬಿಟ್ಟು ಮನಸ್ಸಿಗೆ ತುಂಬ ಏನು ಇಲ್ಲದೇ ಇರುವ ಯೋಚನೆಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸುಖ ಸುಮ್ಮನೆ ನಮಗೆ ಬೇಕು ಅಂದರೆ ಬರೋದಿಲ್ಲ, ಅದಕ್ಕೆ ಬೇಕಾಗಿರುವ ಕಷ್ಟ ಕೂಡ ಹಾಗೆ ಪಡಬೇಕು ದುಡ್ಡು ಬರಬೇಕು ಅಂದರೆ. ಈಗ ನೀವು ಎಲ್ಲೇ ಒಂದು ಕೆಲಸದ ಮೇಲೆ ಹೋದರೂ ಕೂಡ ಅಷ್ಟೇ, ಅಥವಾ ಮೊದಲನೇ ದಿನ ಅಂತ ಹೇಳಿದೆ ಅಲ್ವಾ, ರಾತ್ರಿ ಮಲಗುವಾಗ ಯಾವುದೇ ನಿಯಮವಿಲ್ಲದೆ ಯಾರು ಬೇಕಾದ್ರೂ ಇದನ್ನು ಮಾಡ್ಕೊಳ್ಬಹುದು. ಓದುತ್ತಿರುವ ಮಕ್ಕಳು ಕೂಡ, ಅಂದರೆ PGಯಲ್ಲಿ ಇರ್ತೀರ ನೋಡಿ, ಕಾಲೇಜ್ಗೆ ಹೋಗ್ತಾ ಇರುವಂಥವರು, ಅವರು ನಾವು ಓದ್ತಾ ಇದ್ದೀವಿ ಅಲ್ವಾ ಅಕ್ಕ, ನಮಗೂ ಇದು ವರ್ಕೌಟ್ ಆಗುತ್ತಾ, ಬರೀ ದುಡ್ಡುಗೋಸ್ಕರ ಅಂತಲ್ಲ ಸ್ನೇಹಿತರೆ, ನಿಮ್ಮ ಪ್ರಯತ್ನಗಳು ಅಂತ ಇರುತ್ತಲ್ವ, ಏನೇ ಒಂದು ನೀವು ನಿಮ್ಮ ಜೀವನಕ್ಕೆ ಬೇಕು ಅನ್ನೋದನ್ನು ಗಳಿಸ್ಕೊಳ್ಳೋದಕ್ಕೂ ಕೂಡ ಈ ರೀತಿ ಪರಿಹಾರಗಳು ಕೈ ಹಿಡಿಯುತ್ತೆ. ಒಂದೇ ಒಂದು ಚೆನ್ನಾಗಿರುವಂಥ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ನೀವು ಈ ಪರಿಹಾರ ಮಾಡೋದಕ್ಕೆ ಯಾವುದೇ ಒಂದು ಏನು, ಸುಮಾರು ಜನ ಅಕ್ಕ ನಾವು ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ, ಈ ಪರಿಹಾರನ ಮಾಡ್ಕೊಳ್ಬಹುದು. ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ ಸ್ನೇಹಿತರೆ, ಇದಕ್ಕೆ ಯಾರಾದರೂ ಮಾಡ್ಕೊಳ್ಬಹುದು. ಅಂದರೆ ಮೊದಲನೇ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇವತ್ತು 1ನೇ ತಾರೀಕು ಆಗಿರೋದ್ರಿಂದ ನೀವು ತಪ್ಪದೇ ಇವತ್ತು ರಾತ್ರಿ ಹಸಿರಾಗಿ ಇರಬೇಕು ಸ್ನೇಹಿತರೆ. ಇದು ಅಂದರೆ ಒಡೆದೋಗ್ಬಿಟ್ಟು ಒಳಗಡೆ ಇರುವ ಸೀಡ್ ಎಲ್ಲ ನಮಗೆ ಕಾಣಿಸ್ಬಾರ್ದು, ಆ ಥರ ಇರುವಂಥದ್ದನ್ನು ನೀವು ಚೆನ್ನಾಗಿರುವಂಥ ಒಂದು ಏಲಕ್ಕಿಯನ್ನು ಈ ಪರಿಹಾರಕ್ಕೆ ತೆಗೆದುಕೊಳ್ಳಿ. ಎಲ್ಲ ಕೆಲಸ ಆದಮೇಲೆ ಇನ್ನೇನು ರಾತ್ರಿ ನಾವು ಮಲಗಬೇಕು ಅಂತ ಕುತ್ಕೊಳ್ತೀವಲ್ವ, ಆ ಕ್ಷಣದಲ್ಲೇ ನೀವು ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಒಂದು ಶಕ್ತಿದಾಯಕವಾದ ಮಂತ್ರ ಕೂಡ ನಾನು ಈ ದಿನ ಶೇರ್ ಮಾಡಿದ್ದೀನಿ. ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಇರುವ ಕೋರಿಕೆಯನ್ನು ನೀವು ವಶ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಸ್ವತ್ತು ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಈ ಏಲಕ್ಕಿಯನ್ನು ಮತ್ತೆ ನಾವು ಏನು ಮಾಡಬೇಕು ಅನ್ನೋದು ಕೂಡ ನಾನು ತಿಳಿಸ್ತೀನಿ ಇಲ್ಲೇ ಸ್ನೇಹಿತರೆ. ನಾವು ರಾತ್ರಿ ಮಲಗುವಾಗ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಏನು ಪಾಸ್ ಮಾಡ್ತೀವೋ ಅದೇ ನಮ್ಮ ಮೈಂಡಲ್ಲಿ ತುಂಬಿರೋದು, ಹಾಗೆ ಮತ್ತೆ ಅದು ನಡೀತಾ ಬರೋದು. ಅದರಿಂದ ರಾತ್ರಿ ಮಲಗುವಾಗ ನೀವು ನಿಮ್ಗೆ ಏನು ಬೇಕು ನೋಡಿ, ನಿಮ್ಮ ಮನಸ್ಸಿನ ಇಚ್ಛೆ, ನಿಮ್ಮ ಕೋರಿಕೆ, ಅದನ್ನು ಬಹಳ ಮುಖ್ಯವಾಗಿರುವಂಥದ್ದನ್ನು ನೀವು ಕೇಳ್ಕೊಳ್ಳಿ. ಯಾವಾಗಲೂ ನಾವು ಏನೇ ಯೋಚನೆ ಮಾಡಿದ್ರೂ ಅದೇ ಪಾಸ್ ಆಗ್ತಾ ಇರುತ್ತೆ ನಮ್ಮ ಬ್ರೈನಲ್ಲಿ. ನಮಗೆ ಸಬ್ ಕಾನ್ಷಿಯಸ್ ಮೈಂಡು ಅಲರ್ಟ್ ಮಾಡುತ್ತೆ. ನಾವು ರಾತ್ರಿ ಮಲಗಿರುವಾಗಲೂ ಕೂಡ ಎಚ್ಚರಿಕೆಯಿಂದ ಅದನ್ನು ಇಡುತ್ತೆ. ಅಂದರೆ ಆ ಕೆಲಸ ನಡಿಬೇಕು ಅಂತಂದ್ಬಿಟ್ಟು ನಾವು ಯಾವಾಗ ಸಂಕಲ್ಪ ಮಾಡಿಕೊಂಡು ಮಲ್ಕೊಳ್ತೀವೋ ಅದು ನಮಗೆ ಒಂದು ಬೂಸ್ಟರ್ ಥರ ತುಂಬುತ್ತಾ ಇರುತ್ತೆ. ನಮಗೆ ಅದು ಗೊತ್ತಾಗಲ್ಲ ಅಷ್ಟೇ ಸ್ನೇಹಿತರೆ. ಅದು ನಮ್ಮ ಅರಿವಿಗೆ ಬರದೇ ಇದ್ರೂ ರಾತ್ರಿ ಮಲಗುವಾಗ ಇದು ಮಾತ್ರ ವರ್ಕೌಟ್ ಆಗ್ತಾನೇ ಇರುತ್ತೆ. ಅದರಿಂದ ರಾತ್ರಿ ಇನ್ನೇನು ನೀವು ಏನು ಅಂದ್ಕೊಳ್ತೀರೋ ಅದನ್ನು ನೀವು ಈ ಕೆಲಸ ನಮ್ಗೆ ಆಗಬೇಕು, ಮನೆ ಕಟ್ಟೋದಿದ್ರೆ, ಆರೋಗ್ಯ ಸಮಸ್ಯೆ, ದುಡ್ಡಿನ ಸಮಸ್ಯೆ, ನಾವು ಓದಬೇಕು, ಸುಮಾರು ಜನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ದೀವಿ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅದಕ್ಕೆ ಬೇಕಾಗಿರುವ ತಯಾರಿಯನ್ನು ನೀವು ಮಾಡಿಕೊಂಡಿದ್ರೆ ಯಾವುದೇ ಒಂದು ಭಯ ಇರೋದಿಲ್ಲ. ಅದನ್ನು ನೀವು ಕೂಡ ಪ್ರಯತ್ನ ಪಡಬಹುದು, ಯಾರು ಬೇಕಾದ್ರೂ. ಒಂದು ಏಲಕ್ಕಿಯನ್ನು ನೀವು ಕೈಯಲ್ಲಿ, ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಒಂದು ಸಾರಿ ಹಾಗೇ ಮನಸ್ಸಲ್ಲೇ ಅಂದ್ಕೊಳ್ತಾ ಈ ಕೆಲಸ ನಡೆದ್ರೆ ನಮಗೆ ಎಷ್ಟು ಸಂತೋಷ ಆಗುತ್ತೆ ನೋಡಿ. ಆ ಥರ ನಡೆದಿರುವ ರೀತಿಯಲ್ಲೇ ಈ ಕೆಲಸ ಆದಾಗ ಮುಖದಲ್ಲಿ ಎಷ್ಟು ಸಂತೋಷದ ಭಾವ ಮೂಡುತ್ತೋ ಆ ರೀತಿ ನೀವು ಸಂತೋಷವನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ತಾ ಈ ಒಂದು ಕೋರಿಕೆಯನ್ನು ಕೇಳಿಕೊಂಡು ನೀವು ಈ ಮಂತ್ರ ಜಪ ಮಾಡ್ಕೊಳ್ಬೇಕಾಗುತ್ತೆ. ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಮ್ಮ ಒಂದು ಮಂತ್ರಗಳು ನಮಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ತುಂಬ, ಅಂದರೆ ಒಂದು ಸಾರಿ ಆಗದೇ ಇದ್ರೂ ಮತ್ತೊಂದು ಸಾರಿ ಅಂದರೆ ಏನೋ ಒಂದು ತಡವಾಗಬಹುದು ಅಂತಂದ್ಕೊಂಡು ಮತ್ತೆ ಪಾಸಿಟಿವ್ ಆಗಿ ನೀವು ಇದನ್ನು ಎಷ್ಟು ದಿನನಾದ್ರೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಎಷ್ಟು ದಿನ ಮಾಡ್ಕೊಳ್ಬೇಕು ಅನ್ನುವ ಕ್ವೆಶನ್ ಎಲ್ಲ ನಿಮಗೆ ಮೂಡಬಹುದು. ನಿಮಗೊಂದು ಕೋರಿಕೆ ಅನ್ನೋದು ಇರುತ್ತಲ್ವ, ಆ ಕೋರಿಕೆ ಎಷ್ಟು ದಿನ ಆಗುತ್ತೆ ನೋಡಿ ನಿಮ್ಮ ಕೈಯಲ್ಲಿ ಇದು ನೆರವೇರುತ್ತೆ ಅನ್ನುವವರೆಗೂ. ಅಂದರೆ ಇದಕ್ಕೇನು ನಾವೇನು ಖರ್ಚು ಮಾಡೋದಿಲ್ಲ, ಎಂಥದ್ದು ಇಲ್ಲ ಸ್ನೇಹಿತರೆ. ಸುಮ್ಮನೆ ನಾವು ಇನ್ನೇನು ರಾತ್ರಿ ಮಲಗುವಾಗ ಪ್ರತಿಯೊಬ್ಬರ ಮನೆಯಲ್ಲೂ ಏಲಕ್ಕಿ ಅನ್ನೋದು ಇರುತ್ತೆ. ಒಂದು ತಗೊಳ್ಳಿ, ತಗೊಂಡು ಕೈಯಲ್ಲಿ ಒಂದು 5 ನಿಮಿಷ ನಮಗೋಸ್ಕರ ಹೇಳಿಕೊಳ್ಳುವಂಥದ್ದಲ್ವಾ ನೋಡಿ. ಶುಕ್ರಭೋಗಂ ವಶೀಯ ವಶೀಯ ನಮಃ, ಶುಕ್ರಭೋಗಂ ವಶೀಯ ವಶೀಯ ನಮಃ ಅಂತ ಹೇಳಿಕೊಂಡು ನೀವು ಆ ಏಲಕ್ಕಿಯನ್ನು ರಾತ್ರಿ ಮತ್ತೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ.
ಈ ರೀತಿ ನೀವು ಎಷ್ಟು ದಿನ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಎಷ್ಟು ದಿನನಾದರೂ ಮಾಡ್ಕೊಳ್ಬಹುದು. ಆ ಏಲಕ್ಕಿಯನ್ನು ಮತ್ತೆ ನೀವು ಅದನ್ನು ತೆಗೆದುಬಿಟ್ಟು ಒಂದು ಚಿಕ್ಕ ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟು ಎತ್ತಿಡಿ. ಮತ್ತು ಅದನ್ನು ತಲೆದಿಂಬಿನ ಕೆಳಗೆ ಪೇಪರ್ ಸಮೇತ ನೀವು ಇಟ್ಕೊಳ್ಬಹುದು. ಅಂದರೆ ತಲೆದಿಂಬನ್ನು ನಾವು ಮತ್ತೆ ಚೇಂಜ್ ಮಾಡ್ತಾ ಇರ್ತೀವಲ್ವ, ಅದಕ್ಕೋಸ್ಕರ ಮೇಲೆ ಎಲ್ಲಾದರೂ ಎತ್ತಿಡಿ, ಮತ್ತು ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ನಿಮ್ಮದು ಯಾವತ್ತು ಕಂಪ್ಲೀಟ್ ಆಗುತ್ತೋ ಆಗ ಮಾತ್ರ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ ನಿಮ್ಮ ಪಾಡಿಗೆ ನೀವು ಮತ್ತೆ ಒಂದು ಜೀವನನ ಮುಂದುವರಿಸ್ಕೊಂಡು ಹೋಗಬಹುದು. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.